ಫ್ಯಾಮಿಲಿಯಲ್ಲಿ ಮತ್ತು ಫ್ರೆಂಡ್ಶಿಪ್ಪಲ್ಲಿ ಹುಳಿ ಹಿಂಡಿದರೆ ಸಂಬಂಧಗಳು ಹಾಳಾಗ್ತವೆ. ಆದರೆ ಇಲ್ಲಿ ಹುಳಿ ಹಿಂಡಿದರೆ ಅದ್ಭುತವಾದ ಮಂಡ್ಯದ ಚಿಕನ್ ಡ್ರೈ ರೆಡಿ ಆಗ್ತದೆ. ಮೊದಲು ಏಳ್ನೂರೈವತ್ತು ಗ್ರಾಮ್ ಸ್ಕಿನ್ ಔಟ್ ಚಿಕನ್ ತೆಗೆದುಕೊಳ್ಳಿ. ಮ್ಯಾರಿನೇಟ್ ಮಾಡಲು ಮತ್ತು ಒಗ್ಗರಣೆಗಾಗಿ ಇಂಗ್ರೀಡಿಯೆಂಟ್ ರೆಡಿ ಮಾಡಿಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತೆಗೆದುಕೊಂಡು ಅದರಲ್ಲಿ ಸ್ವಲ್ಪ ಪುದೀನ ಹಾಕಿ, ಎಂಟು ಹಸಿಮೆಣಸಿನಕಾಯಿ, ಸ್ವಲ್ಪ ಫ್ರೆಶ್ ಕೊತ್ತಂಬರಿ ಸೊಪ್ಪು, ಹತ್ತರಿಂದ ಹನ್ನೆರಡು ಬೆಳ್ಳುಳ್ಳಿ ಎಸಳು, ಚಿಕ್ಕ ಪೀಸ್ ಚಕ್ಕೆ, ಐದು ಲವಂಗ, ಒಂದು ಟೇಬಲ್ ಸ್ಪೂನು ಪೆಪ್ಪರ್ ಕಾರ್ನ್ಸ್, ಎರಡು ಟೇಬಲ್ ಸ್ಪೂನು ಧನಿಯಾ ಪೌಡರ್, ಒಂದು ಟೇಬಲ್ ಸ್ಪೂನು ಶುಂಠಿ ಪೇಸ್ಟ್, ಒಂದು ಮೀಡಿಯಂ ಸೈಜ್ ನೀರುಳ್ಳಿ ಹಚ್ಚಿದ್ದು, ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಸ್ಟವ್ ಹಚ್ಚಿ ಕಡಾಯಿ ಇಡಿ. ಬಿಸಿಯಾದ ಮೇಲೆ ನಾಲ್ಕು ಟೇಬಲ್ ಸ್ಪೂನ್ ಕುಕ್ಕಿಂಗ್ ಆಯಿಲ್ ಹಾಕಿ, ಚೆನ್ನಾಗಿ ಹಚ್ಚಿದ ಒಂದು ನೀರುಳ್ಳಿ ಹಾಕಿ ಮತ್ತು ಬಣ್ಣ ಸ್ವಲ್ಪ ಚೇಂಜ್ ಆಗುವವರೆಗೆ ತಿರುಗಿಸ್ತಾ ಇರಿ. ಈಗ ತೊಳೆದಿಟ್ಟುಕೊಂಡಂಥ ಸ್ಕಿನ್ ಔಟ್ ಚಿಕನ್ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ. ಪುದೀನ ಸೊಪ್ಪು ಸ್ವಲ್ಪ ಹಾಕಿ, ಇದರಿಂದ ರುಚಿ ಹೆಚ್ಚಾಗ್ತದೆ. ಅರ್ಧ ಟೇಬಲ್ ಸ್ಪೂನ್ ಅರಸಿನ ಪುಡಿ ಹಾಕಿ ಮಿಕ್ಸ್ ಮಾಡಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮಿಕ್ಸ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗ್ತದೆ ಇದು ಸಾಧಾರಣ ಅಡುಗೆ ಅಲ್ಲ, ಮಂಡ್ಯದ ಬೆಸ್ಟ್ ಫುಡ್ ಎಂದು ಗೊತ್ತಾಗುತ್ತೆ. ಮುಚ್ಚಳ ಮುಚ್ಚಿ ಇಪ್ಪತ್ತು ನಿಮಿಷ ಸಾಧಾರಣ ಹಬೆಯಲ್ಲಿ ಬೇಯಿಸಿ. ಮುಂದಕ್ಕೆ ರುಬ್ಬಿಟ್ಟುಕೊಂಡ ಮಸಾಲೆ ಸೇರಿಸಿ ಮಿಕ್ಸ್ ಮಾಡಿ. ಮಿಕ್ಸಿ ಜಾರ್ನಲ್ಲಿ ಉಳಿದಿದ್ದಂತಹ ಮಸಾಲಕ್ಕೆ ನೀರು ಹಾಕಿ ಅದನ್ನು ಬಾಣಲಿಗೆ ಹಾಕಿ. ಗ್ರೇವಿ ದಪ್ಪ ಆದರೆ ಸ್ವಲ್ಪ ನೀರನ್ನೂ ಸೇರಿಸಿ. ಮುಚ್ಚಳ ಮುಚ್ಚಿ ಹತ್ತು ನಿಮಿಷ ಕುಕ್ ಮಾಡಿ. ಈಗ ಬನ್ನಿ ಹುಳಿ ಹಿಂಡೋಣ. ಒಂದು ಟೇಬಲ್ ಸ್ಪೂನು ಲಿಂಬೆ ರಸವನ್ನು ಸೇರಿಸಿ, ಅರ್ಧ ಟೇಬಲ್ ಸ್ಪೂನು ಕಸೂರಿ ಮೇಥಿ ಹಾಕಿ. ಚಿಕನ್ ಸರಿಯಾಗಿ ಬೆಂದಿದೆಯೋ ನೋಡಿ. ಗ್ರೇವಿ ಸಹ ಚೆಕ್ ಮಾಡಿ. ಆಹಾ, ಖಾರವಾದ ಮೈ ಮನಸ್ಸನ್ನು ಬೆಚ್ಚಗಿರಿಸುವ ಮಂಡ್ಯ ಸ್ಟೈಲ್ ಚಿಕನ್ ಡ್ರೈ ರೆಡಿಯಾಗಿದೆ. ಸ್ವಲ್ಪ ತಾಜಾ ಕೊತ್ತಂಬರಿ ಸೊಪ್ಪಿನಿಂದ ಅಲಂಕರಿಸಿ. ಮೊದಲು ಮಕ್ಕಳನ್ನು ಕರೆದು ರುಚಿ ನೋಡಲು ಹೇಳಿ, ನಂತರ ಕುಟುಂಬದೊಡನೆ ಸವಿಯಿರಿ. ಮಂಡ್ಯದ ಹೆಮ್ಮೆಯ ಚಿಕನ್ ಡ್ರೈ ಮನೆಯಲ್ಲೇ ಮಾಡಿರಿ. ವಿಡಿಯೋ ಇಷ್ಟವಾದರೆ ಲೈಕ್, ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳೊಂದಿಗೆ ನಮ್ಮನೆ ಅಡುಗೆ ಟೀಮ್. ಕಳೆದ ವಿಡಿಯೋದಲ್ಲಿ ಕೊಟ್ಟ ಹೋಮ್ವರ್ಕ್ಗೆ ಉತ್ತರ ಈ ಮೇಲಿನ ಚಿತ್ರ ನೋಡಿ. Thank you for watching.